ತಾಲೂಕಿನ ಶರಣಪ್ಪ ತೊಂಡ್ಯಾಳು ಅವರ ಒಂದು ಈ ಕನಿಕಾ ಪರಮೇಶ್ವರಿ ದೇವರ ಆಶೀರ್ವಾದದಿಂದ ಅವರ ಊರಲ್ಲಿಂದನೇ ಒಂದು ಅಕ್ಕಿ ಪ್ಯಾಕೆಟ್ ತಗೊಂಡೋಗಿ ಆ ರಾಯರಿಗೆ ಮುಟ್ಟಿಸ್ಬೇಕೆಂಬುದು ಆತನ ಒಂದು ಅಭಿಲಾಷೆ. ಆ ಪಾದಯಾತ್ರೆ ಮೂಲಕ, ಅವರ ಒಂದು ಪಾದಯಾತ್ರೆ ಮೂಲಕ ಮುಟ್ಟಿಸೋದು ನಮ್ಮ ಒಂದು ನೋಡೋ ಭಾಗ್ಯ ನಮಗೆ. ಆ ಭಾಗ್ಯ ಸಿಕ್ಕಿದ್ದಕ್ಕೆ ನಾವು ಆತಗನ್ನು ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಎಲ್ಲರೂ ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕವಾಗಿ ಬರ್ಬೇಕೆಂಬುದೇ ನಮ್ಮ ಆಸೆ. ಮಂದಿ ಮಾತಾಡೋ ದಿನ ಇದ್ದೇ 60, 150ರಿಂದ 160 ಕಿಲೋಮೀಟ್ರು ಅವರು ಅಕ್ಕಿ ಪ್ಯಾಕೆಟ್ ಹೊತ್ಕೊಂಡೇ ಹೋಗಿ ಆ ರಾಯರಿಗೆ ಮುಟ್ಟಿಸ್ಬೇಕೆಂಬ ಆಸೆ ಅವರಿಗೆ. ನಮಗೆ ನೋಡೋ ಭಾಗ್ಯ. ಈ ಭಾಗ್ಯ ಸಿಗಬೇಕಂದ್ರೆ ಎಲ್ಲರಿಗೂ ಸಿಗೋದಿಲ್ಲ. ಒಂದು ಪ್ಯಾಕೆಟ್ ನೀರಿನ ಬಾಟ್ಲಿ ಅರ್ಧ ಲೀಟ್ರ್ ಹೊತ್ಕೊಂಡು ಹೋಗ್ಬೇಕಾದ್ರೆ ಕಷ್ಟ ನಮ್ಗೆ, ಅಲ್ಲಿ ಇಡೋದು ಇಲ್ಲಿ ಇಡೋದು ಮಾಡ್ತೀವಿ. ಆದರೆ ಅವರು 25 kg 26 kg ಅಕ್ಕಿ ತಗೊಂಡೋಗಿ ಅವರಲ್ಲಿ ರಾಯರಿಗೆ ಮುಟ್ಟಿಸ್ತಾರಂದ್ರೆ ನಮಗೆ ನೋಡೋ ಭಾಗ್ಯ, ಆ ರಾಯರ ಆಶೀರ್ವಾದ. ಯಾವುದೇ ಒಂದು ಕಾರ್ಯಕ್ರಮ ಸುರಳಿತವಾಗಿ ಹೋಗ್ಬೇಕಂದ್ರೆ ಆ ರಾಯರ ಆಶೀರ್ವಾದ, ಕನ್ನಿಕಮ್ಮನ ಆಶೀರ್ವಾದ ಇದು, ಆಮೇಲೆ ಹಿರಿಯರ ಆಶೀರ್ವಾದ. ಈ ಆಶೀರ್ವಾದಗಳು ಇಲ್ಲ ಅಂದರೆ ಯಾವುದೂ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಆಶೀರ್ವಾದ ಇರೋದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತೇಳಿ ನಾನು ಅವರಿಗೆ ಶಿರಸಾಷ್ಟಾಂಗ ಮಾಡ್ತಾ ಇದ್ದೀನಿ.
ಶ್ರೀ ವೆಂಕಟರಮಣ ಗೋವಿಂದ, ಬೋಲೋ ಶ್ರೀ ಕನಿಕಾ ಪರಮೇಶ್ವರಿ ಮಾತಾ ಕಿ, ಬೋಲೋ ಶ್ರೀ ವಾಸವಿ ಮಾತಾ ಕಿ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ರಾಘವೇಂದ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.